ಮೈಸೂರಿನ ಮಹಾರಾಜರು ತಮ್ಮ ಮಗಳಿಗೆ ವಿಜೃಂಭಣೆಯಿಂದ ಮದುವೆ ಮಾಡುತ್ತಾರೆ, ಗಂಡನ ಮನೆಗೆ ಕಳಿಸುತ್ತಾರೆ. ಹಾಗೆ ಗಂಡನ ಮನೆಗೆ ಕಳಿಸಿದ ಆರು ತಿಂಗಳಲ್ಲಿ ಮಹಾರಾಜನ ಮಗಳು ಗಂಡನನ್ನು ಬಿಟ್ಟು ಮನೆಗೆ ಬರ್ತಾಳೆ. ಹಾಗೆ ಮನೆಗೆ ಬಂದಾಗ ಆಕೆಯ ಮುಖ ನೋಡಿದ್ರೆ ಅರ್ಥವಾಯ್ತು ಏನೋ ಜಗಳವಾಡಿ ಬಂದಿದ್ದಾಳೆಂದು. ತಂದೆ ಏನು ಮಾತಾಡ್ಲಿಲ್ಲಂತೆ, ತನ್ನಷ್ಟಕ್ಕೆ ತಾನೇ ಬಂದು ತನ್ನ ಕಷ್ಟ ನನಗೆ ಹೇಳ್ಕೊಳ್ತಾಳೆ ಅಂದ್ಕೊಂಡ್ರು. ಅವಳಿಗೆ ಸ್ವಲ್ಪ ಪ್ರಶಾಂತವಾಗಿರಲು ಬಿಟ್ರು. ನಾಲ್ಕು ದಿನಗಳಾದ ನಂತರ ಮಗಳು ಬಂದು, ಅಪ್ಪ ನಾನೀಗ ಬಂದಿದ್ದೇನೆ, ಇನ್ನೆಂದಿಗೂ ತಿರುಗಿ ಹೋಗಲ್ಲ ಎಂದು ಹೇಳಿ ಬಂದಿದ್ದೇನೆ, ಜಗಳವಾಡ್ ಬಂದಿದ್ದೇನೆ. ಮಹಾರಾಜ ಪ್ರಿಯರೇ, ತಿರುಗಿ ಬಂದ ಮಗಳಿಗೆ ಯಾವುದೊಂದರ ಕೊರತೆ ಇಲ್ಲದೆ ಅವನು ನೋಡಿಕೊಳ್ಬಹುದು. ಆದರೆ ಆ ಮಹಾರಾಜ ಹೇಳಿರೋ ಮಾತೇನು ಗೊತ್ತಾ? ಮಗಳೇ, ಒಂದು ಸಾರಿ ವಿವಾಹವಾದ ನಂತರ ನೀನು ನಿನ್ನ ಗಂಡನ ಮನೆಗೆ ಹೋದ ನಂತರ ನಿನ್ನ ತಂದೆಗೆ ನೀನು ಕೊಡಬೇಕಾದ ಗೌರವವಾಗಲಿ ಘನತೆಯಾಗಲಿ ಯಾವುದಾದರೂ ಇರೋದಾದರೆ ನೀನು ನಿನ್ನ ಗಂಡನೊಂದಿಗೆ ತಿರುಗಿ ಬಂದಾಗಲೇ ಈ ಮನೆಗೆ ಗೌರವ ಘನತೆ. ಹಾಗೆ ಮಾಡಲಾರದೆ ನೀನು ಒಬ್ಬಂಟಿಗಳಾಗಿ ಬರೋದಾದರೆ ನಾನು ಎಷ್ಟೇ ಮಹಾ ದೊಡ್ಡ ರಾಜನಾದಾಗಿಯೂ ಕೂಡ ಈ ರಾಜ್ಯದಲ್ಲಿ ಪ್ರತಿಯೊಬ್ಬರೂ ಆಲೋಚಿಸ್ತಾರೆ, ಮಹಾರಾಜನಂತೆ ಮಗಳ ಸಂಸಾರ ಸರಿಪಡಿಸ್ಲಿಕ್ಕಾಗ್ಲಿಲ್ಲ, ಇನ್ನು ನಮ್ಮ ರಾಜ್ಯ ಏನು ಸರಿಯಾಗಿ ಆಳ್ತಾರೆ ಎಂದು ಪ್ರತಿಯೊಬ್ಬರೂ ನನಗೆ ಪ್ರಶ್ನಿಸ್ತಾರೆ. ಮಗಳೇ, ನೀನು ತಿರುಗಿ ಬಂದಿರೋದ್ರಿಂದ ಮಗಳೇ ನಿನಗೆ ಯಾವುದೊಂದರ ಕೊರತೆ ಇಲ್ಲದೆ ನೋಡಿಕೊಳ್ತೇನೆ. ಗಂಡನ ಸ್ಥಾನ ಮಾತ್ರ ಈ ಲೋಕದಲ್ಲಿ ಬೇರೆ ಯಾರೂ ಕೊಡಲಾರರು. ಗಂಡನ ಸ್ಥಾನವನ್ನು ಕೇವಲ ಗಂಡ ಮಾತ್ರವೇ ಭರ್ತಿ ಮಾಡಬಲ್ಲನು. ಮಗಳೇ, ಆ ಸ್ಥಾನ ಬೇರೆ ಯಾರು ಭರ್ತಿ ಮಾಡ್ಲಿಕ್ಕಾಗೋದಿಲ್ಲ. ಹೆತ್ತ ತಂದೆಯಾಗಿರುವ ನಾನು ಕೂಡ ಆ ಸ್ಥಾನಕ್ಕೆ ಬದಲಿ ಯಾರನ್ನೂ ನೋಡ್ಲಿಕ್ಕಾಗಲ್ಲ. ಒಂದು ವೇಳೆ ನೀನು ನನ್ನನ್ನು ಗೌರವಪಡಿಸೋದಾದ್ರೆ, ನನ್ನನ್ನು ಘನಪಡಿಸಲು ಇಚ್ಛಿಸುವುದಾದ್ರೆ, ನೆಕ್ಸ್ಟ್ ಟೈಮ್ ನೀನು ಬಂದಾಗ ಫ್ಯಾಮಿಲಿಯಾಗಿ ಬಾ ಮಗಳೇ. ಅದೇ ನಿನಗೆ ಆಶೀರ್ವಾದ, ಈ ರಾಜ್ಯಕ್ಕೂ ಆನಂದ. ಮರುದಿನ ಬೆಳಿಗ್ಗೆ ಎದ್ದ ಕೂಡಲೇ ರಾಜನು ಊಟಕ್ಕಾಗಿ ಮೇಜಿನ ಹತ್ರ ಕೂತಿದ್ದ. ಮಗಳು ಕಾಣಿಸ್ಲಿಲ್ಲ. ಕೇಳ್ದ, ನನ್ನ ಮಗಳು ಎಲ್ಲಿ ಅಂದಾಗ, ಅಯ್ಯ ಬೆಳಿಗ್ಗೆಯೇ ತನ್ನ ಗಂಡನೊಂದಿಗೆ ಸಂಸಾರ ಮಾಡುವುದಕ್ಕಾಗಿ ತಿರುಗಿ ಹೋಗಿದ್ದಾಳೆ ಅಂದ್ರು. ಇಂತಹ ತಂದೆಯಂದಿರು ಬೇಕು. ತಾಳ್ಮೆಯಿಂದ ಸಹನೆಯಿಂದ ನಿಮ್ಮ ಕುಟುಂಬ ವ್ಯವಸ್ಥೆಯನ್ನು ಕಟ್ಟಿಕೊಳ್ಳುವಾಗಲೇ ಕುಟುಂಬಗಳು ನಿಲ್ಲುತ್ತವೆ. ಕೋಪವಾಗಲಿ, ಪೊಗರು ಆಗಲಿ, ಆವೇಶವಾಗಲಿ, ಎಂದಿಗೇ ಆಗಲಿ ಒಂದು ಕುಟುಂಬ ಕಟ್ಟಲು ಸಾಧ್ಯವೇ ಇಲ್ಲ.